BC road Addahole ಚತುಷ್ಪಥ ರಸ್ತೆಯ ಕಾಮಗಾರಿ ನಡೀತಾ ಇದೆ. ಉಪ್ಪಿನಂಗಡಿ ಭಾಗದಲ್ಲಿ ಮೇಲ್ಸೇತುವೆಯ ಕಾಮಗಾರಿ ಒಂದಷ್ಟು ನಡೆದಿದ್ರು ಸರ್ವಿಸ್ ರಸ್ತೆಯ ಕಾಮಗಾರಿ ಇನ್ನೂ ಕೂಡ ಸಮರ್ಪಕವಾಗಿ ನಡೆದಿಲ್ಲ, ಅದು ಇನ್ನೂ ಕೂಡ ಸಂಪೂರ್ಣಗೊಂಡಿಲ್ಲ. ಅದರಿಂದಾಗಿ ಒಂದಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ ಅನ್ನುವಂಥ ಒಂದು ವಿಚಾರವನ್ನು ನಾವೆಲ್ಲರೂ ಕೂಡ ಈಗ ಗಮನಿಸಿದ್ದೇವೆ. ಸೊ ಅದರ ನಡುವೆ ಈಗ ಹೆದ್ದಾರಿಗೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆಗಳಲ್ಲೂ ಕೂಡ ಒಂದಷ್ಟು ಸಮಸ್ಯೆಗಳು ಉಂಟಾಗಿದೆ ಅನ್ನುವಂಥ ವಿಚಾರಗಳನ್ನು ಈ ಭಾಗದ ಜನರು ಹೇಳ್ತಾ ಇರುವಂಥದ್ದು. ಸೊ ಅದಕ್ಕೆ ಒಂದು ಉದಾಹರಣೆ ಈಗ ಈ ಒಂದು ರಾಷ್ಟ್ರೀಯ ಹೆದ್ದಾರಿಯಿಂದ ಹಿರೇಬಂಡಾಡಿ ಮೂಲಕ ಸುಬ್ರಹ್ಮಣ್ಯ ಹೆದ್ದಾರಿಯನ್ನು ಸಂಪರ್ಕಿಸುವಂಥ ರಸ್ತೆ ಏನಿದೆ, ಆ ಒಂದು ಸಂಪರ್ಕ ರಸ್ತೆಗೆ ಇಲ್ಲಿ ಸಮರ್ಪಕವಾದ ಒಂದು ಕನೆಕ್ಟಿಂಗ್ ರೋಡ್ನ ಸಮಸ್ಯೆ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ನೀವು ನೋಡಬಹುದು, ಇದು ರಾಷ್ಟ್ರೀಯ ಹೆದ್ದಾರಿ ಆ ಭಾಗದಲ್ಲಿರುವಂಥದ್ದು ಮುಖ್ಯ ಹೆದ್ದಾರಿಯ ರಸ್ತೆ, ಚತುಷ್ಪಥ ರಸ್ತೆ. ಅದರ ಪಕ್ಕದಲ್ಲಿ ಈಗ ಸಂಪೂರ್ಣಗೊಳ್ಳದ ಪರಿಸ್ಥಿತಿಯಲ್ಲಿ ಇರುವಂತಹ ರಸ್ತೆ ಏನಿದೆ, ಇದು ಸರ್ವಿಸ್ ರಸ್ತೆ. ಅಂದರೆ ಮುಂದಕ್ಕೂ ಇದೇ ಒಂದು ರಸ್ತೆಯನ್ನು ಸರ್ವಿಸ್ ರಸ್ತೆಯಾಗಿ ಅಭಿವೃದ್ಧಿಪಡಿಸಲಾಗುತ್ತೆ. ಸೊ ಇದೇ ಒಂದು ಜಾಗದ ಮೂಲಕ ಈ ಹಿರೇಬಂಡಾಡಿಗೆ ತೆರಳುವಂತಹ ರಸ್ತೆಯೂ ಕೂಡ ಇದೆ. ಅಂದರೆ ಇದು ಲೋಕೋಪಯೋಗಿ ಇಲಾಖೆಗೆ ಸೇರಿದ ರಸ್ತೆ. ಸೊ ಈ ಒಂದು ರಸ್ತೆಗೆ ಸಂಪರ್ಕ ಕಲ್ಪಿಸುವಲ್ಲಿ ಜಾಗ ಇಕ್ಕಟ್ಟಾಗಿ ಸಮಸ್ಯೆಗಳು ಎದುರಾಗಿದೆ. ದೊಡ್ಡ ವಾಹನಗಳನ್ನು ಇಲ್ಲಿ ತಿರುವು ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ ಎನ್ನುವಂಥ ಒಂದು ವಿಚಾರವನ್ನು ಇಲ್ಲಿನ ಸ್ಥಳೀಯರು ಹೇಳ್ತಾ ಇರುವಂಥದ್ದು. ಜೊತೆಗೆ ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಾಹನಗಳು ಬಂದಾಗ ಮೇಲ್ಭಾಗದಿಂದ ಈ ಒಂದು ಹಿರೇಬಂಡಾಡಿ ಭಾಗದಿಂದ ಬರುವಂತಹ ವಾಹನಗಳು ಇಲ್ಲಿ ನಿಲ್ಲಿಸಿ ಮತ್ತೆ ಮುಂದುವರಿಬೇಕಾಗುತ್ತೆ. ಸೊ ಹೀಗಾಗಿ ನಮಗೆ ಇಲ್ಲಿಗೆ ಒಂದು ಸಮರ್ಪಕವಾದ ವ್ಯವಸ್ಥೆಗಳಾಗಬೇಕು, ಇಲ್ಲಿ ಒಂದಷ್ಟು ಅಗಲೀಕರಣ ಆಗಬೇಕು ಎನ್ನುವಂಥ ಬೇಡಿಕೆಗಳನ್ನು ಇಡ್ತಾ ಇದ್ದಾರೆ. ಸೊ ಹಾಗಿದ್ರೆ ಇಲ್ಲಿನ ಸ್ಥಳೀಯರು ಏನು ಹೇಳ್ತಾರೆ ಸಮಸ್ಯೆಗಳ ಬಗ್ಗೆ ಅನ್ನುವಂಥದ್ದನ್ನ ಅವರಿಂದಲೇ ಕೇಳ್ಕೊಂಡು ಬರೋಣ ಬನ್ನಿ.
ನಮಸ್ಕಾರ, ನಾರಾಯಣ ಕನ್ಯಾನ್ ಅಂತ, ಹಿರೇಬಂಡಾಡಿ ಗ್ರಾಮದಲ್ಲಿ ವಾಸವಾಗಿರುತ್ತೇನೆ ನಾನು. ವಿಚಾರವೇನೆಂತ ಹೇಳಿದರೆ, ನಮ್ಮ ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗುವ ರಸ್ತೆ ಹಾಗೆಯೇ ನಮ್ಮ ಹಿರೇಬಂಡಾಡಿ ಗ್ರಾಮಕ್ಕೆ ಅಂದರೆ ಸುಮಾರು ಒಂದು 4,000ದಿಂದ 5,000 ಮನೆ ಇರುವಂಥ ರಸ್ತೆ. ಮುಂದೆ ಇದು ಈ ರಸ್ತೆ ಹಿರೇಬಂಡಾಡಿ ಮೂಲಕ ಸುಬ್ರಹ್ಮಣ್ಯ ರಸ್ತೆಯನ್ನು ಸಂಪರ್ಕ ಹೊಂದಿರ್ತದೆ. ಹಾಗಾಗಿ ನಮ್ಮ ಈ ರಾಷ್ಟ್ರೀಯ ಹೆದ್ದಾರಿಯಿಂದ ಈ ಮೊದಲು ರಾಷ್ಟ್ರೀಯ ಹೆದ್ದಾರಿ ಆ ಕೆಲಸ ಆರಂಭ ಆಗುವುದಕ್ಕಿಂತ ಮೊದಲು ಯಾವ ರೀತಿ ನಮ್ಮ ರಸ್ತೆಗೆ ಘನ ವಾಹನಗಳು ಯಾವ ರೀತಿ ಸಂಚಾರ ಮಾಡ್ತಿದ್ದವೋ ಅದೇ ರೀತಿ ಇನ್ನು ಮುಂದೆಯೂ ಸಂಚಾರಕ್ಕೆ ವ್ಯವಸ್ಥೆ ಆಗುವ ರೀತಿಯಲ್ಲಿ ನಮಗೆ ವ್ಯವಸ್ಥೆ ಬೇಕು ಅಂತೇಳಿ ನಮ್ಮ ಒಂದು ಆಗ್ರಹ. ಯಾಕೆ ಈಗ ಏನು ಅಂತ ಹೇಳಿದರೆ, ಈ ಸಂದರ್ಭದಲ್ಲಿ ಈ ನೋಡುವ ಪರಿಸ್ಥಿತಿಯಲ್ಲಿ ಸಂಬಂಧಪಟ್ಟವರನ್ನು ಸಂಪರ್ಕಿಸಿದಾಗ ವ್ಯವಸ್ಥೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಈಗಿನ ಪರಿಸ್ಥಿತಿ ನೋಡ್ತಿರುವಾಗ ನಮಗೆ ಆ ರೀತಿ ಕಾಣ್ತಾ ಇಲ್ಲ. ಹಾಗಾಗಿ ನಮ್ಮ ಊರಿನ ಎಲ್ಲ ಸಮಸ್ತ ಇದಕ್ಕೆ ಈ ರಸ್ತೆಗೆ ಸಂಬಂಧಪಟ್ಟವರೆಲ್ಲ ಸೇರಿಕೊಂಡು ನಮ್ಮ ಆಗ್ರಹ, ಮೊದಲು ಯಾವ ರೀತಿ ನಮ್ಮ ರಸ್ತೆಗೆ ಘನ ವಾಹನಗಳು ಹೋಗ್ತಾ ಇದ್ದವೋ ಅದೇ ರೀತಿ ಮುಂದೆಯೂ ಘನ ವಾಹನಗಳಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನಮಗೆ ವ್ಯವಸ್ಥೆ ಆಗಬೇಕಂತೇಳಿ ನಮ್ಮೆಲ್ಲರ ಬೇಡಿಕೆ.
ನನ್ನ ಹೆಸರು ಹೊನ್ನಪ್ಪ ಅಂತೇಳಿ, ನಾನು ಹಿರೇಬಂಡಾಡಿ ಗ್ರಾಮ ನಿವಾಸಿ. ನಮ್ಮ ಈ ರಸ್ತೆ ಈಗ PWD ರಸ್ತೆ ಆಗಿದೆ. ಇದು ಇಲ್ಲಿಂದ ಹಿರೇಬಂಡಾಡಿಯಾಗಿ ಸುಬ್ರಹ್ಮಣ್ಯ ಸಂಪರ್ಕಿಸುವ ರಸ್ತೆ. ಇದರಲ್ಲಿ ಇದು ಹೀಗೆ ಹೋಗುವಾಗ ನಮ್ಮ ಪಶುಸಂಗೋಪನಾ ಕೇಂದ್ರಕ್ಕೆ ಕೂಡ ಸಂಪರ್ಕ ಹೊಂದಿಸುವಂಥ ರಸ್ತೆ. ಆದ್ದರಿಂದ ಇಲ್ಲಿ ಈ ಭಾಗದಿಂದ ಹಲವಾರು ವಾಹನಗಳು ಬರ್ತವೆ. ಅದರಲ್ಲಿ ಹೆವಿ ವೆಹಿಕಲ್ಸ್ ಇರ್ಬೋದು, ಲೈಟ್ ವೆಹಿಕಲ್ಸ್, ಟೂ ವೀಲರ್ಸ್ ಎಲ್ಲ ಇರ್ತವೆ. ಹಾಗಾಗಿ ಇಲ್ಲಿ ಈ ಹೈವೇಯನ್ನು ಸಂಪರ್ಕಿಸುವ ಈ ಸಂದರ್ಭದಲ್ಲಿ ಇದು ಭಾರಿ ಇಕ್ಕಟ್ಟಾದ ಪ್ರದೇಶ. ಆದ್ದರಿಂದ ಇದನ್ನು ಸ್ವಲ್ಪ ಅಗಲ ಮಾಡಿ ಸಂಚಾರಕ್ಕೆ ಯೋಗ್ಯವಾಗಿ ಮಾಡಿಕೊಡ್ಬೇಕಂತೇಳಿ ನಾವು ಸಂಬಂಧಪಟ್ಟ ಇಲಾಖೆಗಳಲ್ಲಿ ಈ ಮೂಲಕ ಮನವಿ ಮಾಡಿಕೊಡ್ತಾ ಇದ್ದೀವಿ. ಸಮಸ್ಯೆ ಅಂದರೆ ಇದು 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 ಭಾರಿ ಇಕ್ಕಟ್ಟಾದ ಪ್ರದೇಶ. ಇಲ್ಲಿ ಆ ಕಡೆಯಿಂದ ವಾಹನಗಳು ಬರುವಾಗ ಈ ಕಡೆಯಿಂದ ಈ ಘನ ವಾಹನಗಳು ಬಂದರೆ ಸಮಸ್ಯೆ ಆಗ್ತದೆ. ಈ ಸಮಸ್ಯೆಯನ್ನು ನಿವಾರಣೆ ಮಾಡಬೇಕಾದ್ರೆ ಈ ರಸ್ತೆಯನ್ನು ಅಗಲ ಮಾಡಿಕೊಡಬೇಕು ಮತ್ತು ಸರಿಯಾದ ವ್ಯವಸ್ಥೆಯನ್ನು ಇಲ್ಲಿ ಮಾಡಿಕೊಡಬೇಕು. ಆಗ ಇಲ್ಲದ್ರೆ ಅನಾಹುತಗಳಾದರೆ ಅದಕ್ಕೆ ಸಂಬಂಧಪಟ್ಟವರು ನಂತರ ಅದನ್ನು ಸರಿ ಮಾಡ್ತೇವೆ ಅಂತೇಳಿ ಬರೋದು. ಅದಕ್ಕಿಂತ ಮೊದಲೇ ಜನ ಎಚ್ಚೆತ್ತುಕೊಂಡು, ಅಧಿಕಾರಿ ಇಲಾಖೆಗಳು ಎಚ್ಚೆತ್ತುಕೊಂಡು ಈ ಕೆಲಸವನ್ನು ನಿರ್ವಹಿಸಬೇಕಂತೇಳಿ ಆಗ್ರಹ ಮಾಡಿಕೊಡ್ತೇವೆ.
ಸಂಬಂಧಪಟ್ಟವರ ಗಮನಕ್ಕೆ ತಂದಿದ್ದೀರಿ ಈ ವಿಚಾರವನ್ನು?
ಈ ವಿಷಯವನ್ನು ತಂದಿದ್ದೇವೆ. ಆದರೆ ಇಷ್ಟರ ತನಕ ಸರಿಯಾದ ನಮಗೆ ಸಮರ್ಪಕವಾದ ಉತ್ತರ ಸಿಗಲಿಲ್ಲ. ಇಷ್ಟು ಹೈವೇಯ ಕೆಲಸ ಇಷ್ಟೆಲ್ಲ ಆಗಿದೆ, ಆದರೆ ಇದರ ಬಗ್ಗೆ ಗಮನ ಇನ್ನೂ ಕೂಡ ಹರಿಸಿಲ್ಲ. ಹಾಗಾದರೆ ಅಂದರೆ ಈ ವೆಹಿಕಲ್ಗಳು ಯಾವಾಗಲೂ ಆ ಕಡೆಯಿಂದ ಬರ್ತಾ ಇರ್ತವೆ. ಇಷ್ಟರ ತನಕ ಗಮನವೇ ಹರಿಸಿಲ್ಲ. ಹಾಗಾಗಿ ಇನ್ನಾದರೂ ಎಚ್ಚೆತ್ತುಕೊಳ್ಬೇಕಂತೇಳಿ ನಾವು ಮನವಿ ಮಾಡ್ತೇವೆ.
ನಾನು ಗಣೇಶ್ ಅಂತ ಹಿರೇಬಂಡಾಡಿಯಿಂದ. ಹಿರೇಬಂಡಾಡಿ ಗ್ರಾಮದಲ್ಲಿರುವ ಗ್ರಾಮಸ್ಥರಿಗೆ uppinangady ಸಂಪರ್ಕಿಸುವುದು ಮತ್ತು ಇದು kadaba ಕೊಯ್ಲಾ ಮೂಲಕ kadaba ತಾಲೂಕು ಈ ಮೂಲಕ ಸುಬ್ರಹ್ಮಣ್ಯ ರಸ್ತೆಯನ್ನು ಸಂಪರ್ಕ ಮಾಡ್ತದೆ. ಈ ರಸ್ತೆಯ ಅಗತ್ಯತೆ ಇಲ್ಲಿ ದೊಡ್ಡದಾಗಿ ತಿರುವು ಬೇಕು, ಎಡಗಡೆ ಮತ್ತು ಬಲಗಡೆ ತಿರುವಿಗೆ ಅನುಕೂಲ ಆಗುವಂತೆ ತಿರುವು ಬೇಕು. ಘನ ವಾಹನಗಳ ಸಂಚಾರಕ್ಕೆ ಕೂಡ ಅನುಕೂಲ ಆಗುವ ರೀತಿಯಲ್ಲಿ ರಸ್ತೆ ಬೇಕು. ಅಲ್ಲದೆ ಇಲ್ಲಿ ಹಿರೇಬಂಡಾಡಿಯಿಂದ ಬರುವ ಸಾವಿರಾರು ಶಾಲಾ ಮಕ್ಕಳು ಹಾಗೂ ಸುಬ್ರಹ್ಮಣ್ಯ ಆ ಕಡೆಯಿಂದ, kadaba ಕಡೆಯಿಂದ ಹಾಗೂ ನೆಲ್ಯಾಡಿ ಕಡೆಯಿಂದ ಬರುವ ವಾಹನ ಸರ್ಕಾರಿ ಬಸ್ಸುಗಳನ್ನು ಇದೇ ಸ್ಥಳದಲ್ಲಿ ನಿಲುಗಡೆ ಮಾಡ್ತಾರೆ. ಹಾಗಿರುವಾಗ ಇಲ್ಲಿ ವಾಹನ ದಟ್ಟಣೆಯಿಂದಾಗಿ ತುಂಬ ಕಿರಿಕಿರಿ ಅನುಭವಿಸ್ತಾ ಇದೆ. ದ್ವಿಚಕ್ರ ವಾಹನದಲ್ಲಿ ಬರುವ ಶಾಲಾ ಮಕ್ಕಳನ್ನು ಶಾಲೆಗೆ ಬಿಡುವ ಪೇರೆಂಟ್ಸಿಗೆ ಕೂಡ ತುಂಬ ಸಮಸ್ಯೆ ಆಗ್ತದೆ. ಇದನ್ನೆಲ್ಲ ಗಮನವಿಟ್ಟು ಇದಕ್ಕೆ ಅನುಕೂಲವಾದ ವ್ಯವಸ್ಥೆಯನ್ನು ಇಲ್ಲಿ ಮಾಡಿಕೊಡ್ಬೇಕು ಅಂತ ನಮ್ಮ ಬೇಡಿಕೆ.
ಇದಿಷ್ಟು ಇಲ್ಲಿನ ಸಮಸ್ಯೆಗಳ ಬಗ್ಗೆ ಸ್ಥಳೀಯರು ನಮ್ಮ ಜೊತೆಗೆ ಹಂಚಿಕೊಂಡಿರುವಂತಹ ವಿಚಾರಗಳು. ಸೊ ಈ ಬಗ್ಗೆ ಸಂಬಂಧಪಟ್ಟವರ ಗಮನಕ್ಕೆ ತಂದಿದ್ದೇವೆ, ಆದರೆ ಸಮರ್ಪಕವಾದ ಉತ್ತರ ದೊರೆತಿಲ್ಲ. ಆದರೆ ಈ ಒಂದು ಸರ್ವಿಸ್ ರಸ್ತೆಯ ಕಾಮಗಾರಿ ಪೂರ್ಣಗೊಳ್ಳುವಂಥ ಸಂದರ್ಭದಲ್ಲಿ ನಮಗೆ ಈ ರಸ್ತೆಗೆ ಪೂರಕವಾದ ವ್ಯವಸ್ಥೆಗಳು ಬೇಕು ಅನ್ನುವಂಥದ್ದು ಈ ಭಾಗದ ಜನರ ಆಗ್ರಹ. ಸೊ ಸಂಬಂಧಪಟ್ಟವರು ಈ ಬಗ್ಗೆ ಗಮನವನ್ನು ಹರಿಸಲಿ ಅನ್ನುವಂಥ ಒಂದು ಆಶಯದೊಂದಿಗೆ ದೀಪಕ್ ಕುಮಾರ್ ಮತ್ತು ಲತೇಶ್ ವಿಟ್ಲ ಜೊತೆಗೆ ಗೌತಮ್ ಶೆಟ್ಟಿ, suddi news, Uppinangady.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.